Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚಲೋ ಇದ್ದೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಎರಡು ದಿನ ಮೂರು ದಿನ ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ ಫ್ರೆಂಡ್ಸ. ಅಲ್ಲಿದು ಊರಿಂದ ಬಂದ ಬಳಿಕ ವೀಡಿಯೋನೇ ಮಾಡೋದಾಗಿಲ್ಲ ರೀ ಒಟ್ಟು. ಟ್ರಿಪ್ಗೆ ಬಂದೇವಲ್ರಿ, ಬಂದ ಬಳಿಕ ಆರಾಮ್ ತಪ್ಪಿಬಿಟ್ಟಿತ್ತು. ಆ ನೀರಾಗಿ ಈ ನೀರಾಗಿ ಆರಾಮ್ ತಪ್ಪಿಬಿಟ್ಟಿತ್ತು. ಹಂಗಾಗಿ ನಂಗೆ ಜಾಸ್ತಿ ವೀಡಿಯೋನೇ ಮಾಡೋಕ್ಕಾಗಿಲ್ಲ ರೀ. ಎರಡು ಮೂರು ದಿನ ಐತ್ರಿ ವೀಡಿಯೋನ ಅಪ್ಲೋಡ್ ಮಾಡಿಲ್ಲ. ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ರೀ. ಅದು ಯಜಮಾನ್ರು ನಾಲ್ಕು ದಿನ ಟ್ರಿಪ್ ಹೋಗಿದ್ರು, ಬಂದಾರ ಇವತ್ತು. ದಸ್ಕಣೆ ಬಂದಾರ, ದಸ್ಕಣೆ ಬಂದು ಮನ್ಕೊಂಡಾರಿ. ನಾನು ಎದ್ದು ಜಳಕ ಅದು ಮಾಡೀನಿ ರೀ. ಚಹಾ ಕುಡ್ದು ಕೆಲ್ಸಿಗೆ ಹೋಗ್ಬೇಕ್ರಿ ಫ್ರೆಂಡ್ಸ್. ಅದಕ್ಕಾಗಿನೇ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ವೀಡಿಯೋನ ಮಾಡೋಕ್ಕಾಗಿಲ್ಲ, ಅಪ್ಲೋಡ್ನು ಮಾಡೋಕ್ಕಾಗಿಲ್ಲ ರೀ. ಅಲ್ಲಿದು ಊರಿಗೆ ಹೋಗಿ ನಾಲ್ಕು ನಾಲ್ಕು ದಿನ ಐದು ದಿನ ಹೋಗಿದ್ವಲ್ಲ ರೀ, ಫುಲ್ ಹಿಂಗೆ ಹೈರಾಣ ಆಗ್ಬಿಟ್ಟದ್ರಿ. ನೀರು ಚೇಂಜಾಗಿ ಗಂಟ್ಲದೆಲ್ಲ ಬ್ಯಾನ್ ಆಗಿಬಿಟ್ಟದ್ರಿ. ಸೊ ಅದಕ್ಕಾಗಿನೇ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ ನೋಡ್ರಿ. ಕಣ್ಣು ಹಂಗಾಗ್ಬಿಟ್ಟವು. ಈಗ ಒಂದು ಸ್ವಲ್ಪ ಚಹಾ ಕುಡಿಬೇಕ್ರಿ. ದುಕಾನ್ ಕಳ್ಸಿನ ಪರಗಳಿಗೆ. ಯಜಮಾನ್ರು ಮಕ್ಕೊಂಡಾರ ನೋಡ್ರಿ ಇಲ್ಲಿ. ಬರ್ರ ಅಂದ್ರೆ ಚಹಾ ಕುಡ್ದು ದುಕಾನ್ ಕೆಲ್ಸಕ್ಕೆ ಹೋಗ್ಬೇಕ್ರಿ.
ಅಕ್ಕ ಉಮ್ಮ ಕೊಟ್ಟಿದ.
ನಂಗೆ
ರಾತ್ರಿ ರಾತ್ರಿ ಹೆಂಗೆ ಕೇಳತ್ತೀನಿ ಗೊತ್ತಿರ? ಜಾಗ ಇಲ್ರಿ ಅಲ್ಲಿ.
ಹ್ಞೂ ಹ್ಞೂ ಈಗ ಹೊಟ್ಟೆ ಮೇಲೆ ಬಂದು ಮಲ್ಕೊಂಡು ಸರಿ ನಡಬರ್ಕ ಜಾಗ ಕೊಡ್ರಿ ನನಗೆ.
ಹ್ಞೂ, ಇಲ್ಲಿ ಜ ಅಟ್ಟಿ ಮ್ಯಾಗ ಬಂದು ಮಕ್ಕೊಳಕ್ಕೆ ಜಿಲ್ಲೆಗೆ ಬಂದು ಅಲ್ಲಿ ಹೋಗಿ ಮಕ್ಕೊಂಡ ಜಾಗ ಇಲ್ರಿ ಅಲ್ಲಿ. ಇಲ್ಲೇ ಮಕ್ಕೊತೀನಿ.
ಹ್ಞೂ ಅಲ್ಲಿ ಜಾಗ ಇಲ್ಲ ಕರೆ ಮಾರ ಅಂತ ದೊಡ್ಡ ಗಾಡಿ ಮೇಲೆ.
ಇಜ್ಜು ಪಪ್ಪ ಯಾರ್ದಾರ?
ನಂದು ನಂದು ಪಪ್ಪ.
ಇದು ನಂದು ಪಪ್ಪ, ನಂದ ಪಪ್ಪ,
ನಾ ಕರಿತೀನಿ,
ನಂದು ಪಪ್ಪ,
ನಾ ಕರಿತೀನಿ ಕಣ.
ನನ್ನ ಕಡೆ ಪಪ್ಪ ನಂದು.
ಮೈ ತಕೊಂಬರ್ರಿ. ಹ್ಞೂ, ನೀವು ಯಾರು ಮೈ ತಕೊಂಬರ್ರಿ.
ಹ್ಞೂ
ಏ ಬರ್ರಿ, ತಿನ್ನತ್ತೆ ಬರ್ರಿ, ನಂಗೆ ಕೆಲ್ಸ ಲೇಟ್ ಆಲತ್ತದ. ಚಾ ಮಾಡೇನ್ರಿ, ಚಾ ಕುಡಿಯಂಬರ್ರಿ. ಹ್ಞೂ, ಕುಂದ್ರಿ, ತಳ ಕುಂದ್ರು, ತಳ ಕುಂದ್ರು.
ಮೊನ್ನೆ ಇದು ಇದು ನಂಗದ.
ಮಕ್ಕಳ
ಇದು ನಂಗದ.
ಕೆಳ ಕುಂದ್ರು, ಕೆಳ ಕುಂದ್ರು ಪರಪಟ್.
ಇದು ನಂಗದ.
ನಾನು ಹೋಗ್ತೀನಿ. ನೀವು ಯಾವಾಗ ಹೋಗ್ತೀರಿ ಮನೆ ಅಂತ?
ಇದು
ಹ್ಞೂ
ಮನೆಯಿಂದ ಯಾವಾಗ ಹೋಗ್ತೀರಿ?
ನಂಗವಾ.
ಸಣ್ಣ ಹಾಕಂಗೆ ಬರ್ತದೆ.
ಮನೆಯಿಂದ ಹಾಕಂಗೆ ಹೋಗ್ತೀರಿ?
ಪೂಜಾ ಮಾತಾ ಹಿಂದಿ ಪಲ್ಯ
ಹ್ಞೂ ನೀವು ಬರ್ತೀರ ಆಡ್ತಂತ.
ಹ್ಞೂ, ಬರ್ತೀನಿ. ಕುಂದಿರ್ತಾವ.
ಏ ಚಾಮೇಲೆ ಬಿದ್ದದಪ್ಪ.
ಚಾ ಚಾ
ಏ
ಚಾರ ವಿಜ್ಜಿ.
ಕೆಲ್ಸಿನಿಂದ ಜಸ್ಟ್ ಬಂದೇನಿ ರೀ ಫ್ರೆಂಡ್ಸ. ಬಂದು ಅವ್ರು ಊಟ ಮಾಡತ್ತಾರ. ಯಜಮಾನ್ರಿ ಇಲ್ಲ, ಯಜಮಾನ್ರ ಗಾಡಿ ಕೆಲಸ ಅಂತೇಳಿ ಹೋಗ್ಯಾರಿ.
ಗಾಡಿ ಕೆಲಸ ಮಾಡ್ಕೊಂಬರ್ತೀನಿ ಅಂತ ಹೋಗ್ಯಾರ. ನಾ ಬಂದೀನಿ ಕೆಲಸದಿಂದ ಬಂದು ನಾನು ಕೂತೀನಿ. ಬಟ್ಟೆ ಅದೆಲ್ಲ ಒಣ ನೀರು ಮೇಲೆ ಹಾಕಿಟ್ಟು ಹೋಗ್ಯಾರ ಬಟ್ಟೆಗಳು. ಬಟ್ಟೆ ಒಗಿಬೇಕ್ರಿ, ಕಂಡ ಬಟ್ಟೆ ಬಟ್ಟೆ ಟಮಾಟಿ ಕಾಯಿ ಪಲ್ಯ ತೊಗೊಂಡೀನಿ ರೀ ಬರಾಗ. ಏನಿಲ್ಲ, ಇದಿಷ್ಟು ಪಾಲಕ, ಇದೊಂದು ಟಮಾಟಿ, ಇದಿಷ್ಟು ಟಮಾಟಿ. ಅದು ಒಂದು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕಿಲೋ ಟಮಾಟಿ ಆಗ್ಯಾವ. ಇದು ಹದಿನೈದು ರೂಪಾಯಿ ಅಂತ್ರಿ. ನಿಮ್ಮ ಕಡೆ ಹೆಂಗೆ ಅವತ್ತು ಕಮೆಂಟ್ ಹಾಕ್ರಿ. ಈಗ ಬಕ್ಕುಳು ಏರ್ಬಿಟ್ಟ ಟಮಾಟಿ ರೇಟ್. ಹತ್ತು ರೂಪಾಯಿ ಕಿಲೋ ಇದ್ದಿದ್ದು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕಿಲೋ ರೀ ಅಂದ್ರೆ. ಯಾಕಂದ್ರೆ ನಾವು ಟಮಾಟಿ ಇಲ್ಲಾಂದ್ರೆ ಅಡ್ಗೆ ನಡೆಯಲ್ಲ ರೀ. ಅದಕ್ಕಾಗಿ ಒಂದು ಕಿಲೋ ತೊಗೊಂಬಂದೀನಿ ರೀ. ಇನ್ನು ಹ್ಞೂ ನಾವು ಟಮಾಟಿ ಇಲ್ಲಾಂದ್ರೆ ಊಟ ಗೀಟ ಹೋಗಲ್ಲ ರೀ.
ಟಮಾಟೆ ಇಲ್ಲಂದ್ರ ಮಮ್ಮಿನ ಊಟ ಮಾಡಲ್ಲ.
ಅದಕ್ಕಾಗಿ ನಾ ಟಮಾಟಿ ತೊಗೊಂಬಂದೀನಿ. ಮಾಡ್ಬೇಕ್ರಿ ನಾ ಅಡುಗೆ. ಅಡುಗೆ ಆ ಮೈ ಕೈ ಎಲ್ಲ ನೋಯ್ಸಕತ್ತದ. ವಿಡಿಯೋ ಮಾಡೋದು ಇದ್ರಾಗ ಇಲ್ಲ ಅಂತ ಪರಿ ಊರಿಗೆ ಹೋಗಿ ಬಂದ ತ್ರಾಸ ಅಂದ್ರೆ ತ್ರಾಸ ಆಗ್ಬಿಟ್ಟದ. ಅಂದ್ರೂ ಕೆಲಸ ಮಾಡ್ಬೇಕು ರೀ. ವೀಡಿಯೋನು ಮಾಡೋದಾಗ ಆಗಲಾಗಿತ್ತು. ಸುಮ್ಮನೆ ಯಜಮಾನ್ರು ಬಂದಾರ, ಇವತ್ತು ಬ್ಲಾಗ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ ರೀ. ಮಾಡ್ತೀನಿ ರೀ. ಈಗ ಅಡಿ ಅಡುಗೆ ಏನಿಲ್ಲ ರೀ, ಅದು ರಾತ್ರಿಗಿಂದ ಇಷ್ಟು ಉಂಡ್ವಿ. ಅದ್ರ ಚಾ ಬ್ರೆಡ್ ತಿಂದೀವಿ. ಯಜಮಾನ್ರು ಚಾ ಬ್ರೆಡ್ ತಿಂದು ಹೋಗ್ಬಿಟ್ಟಾರ. ಈಗ ಬಟ್ ಪಪ್ಪ ಬ್ರೆಡ್ ತಿಂದಿಲ್ಲ, ನಿಮಗೆ ತಿನ್ಸ್ಯಾರನು?
ಪಪ್ಪನು ತಿಂದಿಲ್ಲ. ಇಲ್ಲ, ಉಪ್ಪಿನಕಾಯಿ ಹಚ್ಚಾರಂದ್ರ ಪಪ್ಪ ನಾವು ಎಲ್ಲರೂ ನಾಲ್ಕು ಚಾಯ್ ಪಪ್ಪ ಕುಡ್ದಾರ, ನಮಗ ಥೋಡೆ ಕೊಟ್ಟಾರ.
ಚಾ ಕುಡ್ದಾರ? ಹ್ಞೂ ಆಯ್ತು ರೀ, ಕೆಲಸ ಮಾಡ್ತೀನಿ ನಾನು. ಬುಕ್ಳು ಕೆಲಸ, ಬಟ್ಟೆ ಬಾಂಡೆ ನೋಡ್ರಿ. ಗುಂಡು ಹ್ಯಾಂಗೆ ಹಾಕ್ಯಾರ. ಮುಸ್ರಿ ಇಟ್ಟು ಮುಸ್ರಿ ಬಳಿತೀನಿ ಪಟ್ ಪಟ್. ವಿಜ್ಜು ವಿಜ್ಜು ಪಪ್ಪ ಎಲ್ಲಿಗೆ ಹೋಗ್ಯಾರೆ? ಮನಕೆ ತಲಕ್ ಹೋಗ್ಯಾರ?
ಗ್ಯಾರೇಜ್ ಹೋಗ್ಯಾರ ಪಪ್ಪ.
ಹ್ಞೂ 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 ನೀನು ಕೊಡಲ್ಲ ಪಪ್ಪ, ನಂಗೆ ಕೊಡ್ತಾರತ್. ನೀನು ಕೊಡಲ್ಲ, ನನಗೆ ಕೊಡ್ತಾರ. ಏನು ಸೀದಾ ಕೂತೋಳು ಶಿಸ್ತ ಹುಣ್ಣು ಹುಂಜು ಸೊಂಡಿ ಹೊಡಿತೀನಿ.
ಸಾಕು.
ಶಿಸ್ತು ಕೂತನು
ಹ್ಮ್ ಸಾಕು.
ಮೂಕೋಯ್ತೀನಿ. ಸೀದಾ ಕುಂದ್ರ ವಿಜಯ, ಅವಡ ಸೊಡ ಕೂತೀನಿ ಬಾ, ಹೊಡಿತೀನಿ ನಾನು ನಿಂಗೆ.
ಸಾಕು.
ಆಯ್ತು, ಕಸ ಹೊಡಿತೀನಿ, ಕಸ ಬಟ್ಟೆ ಬಾಣೆ ಮಾಡ್ತೀನಿ. ನೀವು ಅಲ್ಲಿ ಕುರ್ಚಿ ಮ್ಯಾಗ ಕುಂದ್ರಿ. ಹ್ಞೂ ಕೆಲಸ ಮಾಡ್ತೀನಿ ಪಟ್ಪಟ. ಫ್ರೆಂಡ್ಸ್, ಕೆಲಸ ಎಲ್ಲ ಆಯ್ತು ರೀ. ಕಸ ಹೊಡೆದ ಕಿಚನ್ ಕಟ್ಟೆ ಒರ್ಸ್ಕೊಂಡ. ಬೊಕ್ಕಳಿದ್ದು ಬಾಂಡೆ ಬಾಂಡೆ ಅಂತ ಹೊಡೆದು ಇಷ್ಟೇ ಇದು. ಬೊಕ್ಕಳು ಬ ಬಟ್ಟೆಗಳು ಬಕ್ಕಳದ್ದು ಇವು ನಮ್ಮ ಯಜಮಾನ್ರ ಬಟ್ಟೆಗಳು ಎಲ್ಲ ಇದ್ದು ರೀ. ಯಾಕಂದ್ರೆ ಟ್ರಿಪ್ಗೆ ಹೋಗಾರ, ಮೊದಲೇ ನಾಲ್ಕು ದಿನ ಹೋಗಿ ಬಂದಿದ್ರಿ, ಮತ್ತೆ ಟ್ರಿಪ್ಗೆ ಹೋಗಾರ. ಅದಕ್ಕಾಗಿನೇ ಇಷ್ಟೆಲ್ಲ ಬಟ್ಟೆಗಳು ಒಗೆದು ಹಾಕೀನಿ ಕಂಫರ್ಟ್ನಾಗ ಹಾಕಿ. ಮಳೆಗಾಲದಿಂದಾಗ ಏನು ಈಗ ಇಂಥ ಪರಿ ನಾರಕತ್ತಾರ ಬಟ್ಟೆ ಏನು ಕೇಳ್ಕೊಬೇಡ್ರಿ ಆ ರೇಂಜಿಗೆ. ಸೊ ಇನ್ನೊಂದು ಏನಂದ್ರೆ, ಇದು ಮೊನ್ನೆ ನಮ್ಮ ಯಜಮಾನ್ರಿಗೆ ಡಬ್ಬ ಮಾಡಿ ಕಟ್ಟಿದ್ರು ಉಪ್ಪಿನ ಅದು ಟಮಾಟಿದ ಪಲ್ಯ ರೀ. ಅದು ಕ್ಯಾರಿ ಬ್ಯಾಗ್ನ ಹಾಕಿಲ್ಲ ರೀ ನಾನು, ನಂಗೆ ನೆನಪಿರ್ಲಿಲ್ಲ, ಹಾಗೆ ಬ್ಯಾಗ್ನೇ ಹಾಕೀನಿ. ಸೊ ಅದು ಒಟ್ಟು ಹಿಂಗೆ ಅಂಗಿಗೆ ಎಲ್ಲ ಹತ್ತಿ ಬಿಟ್ಟದ್ರಿ. ಅದು ಹೋಗಲಾಗ್ಯದ. ಇದು ಏನು ಹಾಕಿ ಹೋದ್ರೆ ಒಗದ್ರೆ ಹೋಗ್ತದ? ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಹೊಸದೇ ಅದ ಟೀ ಶರ್ಟ ನೋಡ್ರಿ, ಇಲ್ಲಿ ಎಂಥ ಪರಿ ಆಗ್ಯದ ಕಾಣಿಸುತ್ತಿರ್ಬೇಕು ನಿಮ್ಗೆ. ಅದು ಒಟ್ಟು ಟಮಾಟಿ ಪಲ್ಯದೇ ಅದಾರ ಕಲಿ ಹಾಗೆ ತೊಗೊಂಬಂದಾರ. ಇವತ್ತು ಒಗ್ದೀನಿ ರೀ ಖರೆ ಅಂದ್ರೆ ಇದು ಕಲಿ ಹೋಗಲಾಗ್ಯದ ಬೆಳ್ಳಂದದ ಅಂಗಿ. ಏನು ಹಾಕಿ ಒಗದ್ರೆ ಕಲಿ ಹೋಗ್ತದ ಅಂತ ನನಗೆ ಗೊತ್ತಾಗಲಾಗ್ಯದ ರೀ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ. ಫುಲ್ ಎಲ್ಲ ಎಲ್ಲ ಅಂಗಿ ಕಲರ್ ಕಲರ್ ಆಗ್ಬಿಟ್ಟದ್ರಿ. ಬಿಳಿ ಅಂಗಿ ಹೊಸದೇ ಮೊನ್ನೆ ತೊಗೊಂಬಂದಿದ್ದೆ ಅದ, ನನಗೆ ಗೊತ್ತಾಗಲಾಗ್ಬಿಟ್ಟದ್ರಿ. ಸೊ ಎಲ್ಲ ಒಗ್ದೀನಿ ರೀ ಫ್ರೆಂಡ್ಸ. ಈಗ ಅಡುಗೆ ಮಾಡಬೇಕು, ಏನು ಮಾಡ್ಬೇಕೇನೋ ಗೊತ್ತಿಲ್ಲ ರೀ. ಯಜಮಾನ್ರು ಬರೋರು ಬರ್ತಾರೆ, ಮಧ್ಯಾಹ್ನ ಬರ್ತೀನಿ ಅಂದಾರ. ಅಡುಗೆ ಮಾಡ್ಬೇಕು ಒಂದು ಜರ ಚಪಾತಿ.
ಅಕ್ಕ.
ಒಂದೆರಡು ಚಪಾತಿ ಪಲ್ಯ ಮಾಡ್ಬೇಕ್ರಿ. ಕೈ ಕಾಲೆಲ್ಲ ಹರ್ಲಿಕತ್ತಾವ, ಸ್ವಲ್ಪ ಮಕ್ಕೋತೀನಿ, ಅಡ್ಡಾತೀನಿ ಅಲ್ತನ ನೋಡಮ್ರಿ. ಸರಿ, ಇನ್ನೊಂದೇನಂದ್ರೆ ಟ್ರಿಪ್ಗೆ ನಾವು ಟ್ರಿಪ್ ಹೋಗಿದ್ದೀವಲ್ರಿ ಫ್ರೆಂಡ್ಸ್, ಈ ಕಡೆ ಸರಿ, ನಾವು ಟ್ರಿಪ್ ಹೋಗಿದ್ದೇವಲ್ರಿ.
ಮಾಮ ಟ್ರಿಪ್ ಹೋಗ್ಯಾರ.
ಹಾಂ, ಇಲ್ಲ ನಾವು ಟ್ರಿಪ್ ಹೋಗಿದ್ದೀವಲ್ಲ, ಎಷ್ಟು ಖರ್ಚು ಬತ್ತಂದ್ರೆ ನಮ್ಗೆ ಒಂದು ಏಳು ಎಂಟು ಸಾವಿರ ರೂಪಾಯಿ ಖರ್ಚು ಬಂದದ ರೀ. ನಾಲ್ಕು ದಿನ ರೀ ಟ್ರಿಪ್, ನಾಲ್ಕು ದಿನದ ಇತ್ತು.
ಮಮ್ಮಿ ಕಾ ಹಜಾರ್ ರೂಪಾಯಿ ಬಂದವ.
ನಾಲ್ಕನೇ ದಿನಕ್ಕೆ ಸೊಲ್ಲಾಪುರಕ್ಕೆ ಬಂದು ಮುಟ್ಟಿದ್ದೇವೆ ನಾವು. ಏಳು ಎಂಟು ಸಾವಿರ ರೂಪಾಯಿ ಖರ್ಚು ಬಂದದ ರೀ. ಆ ಕಡೆ ರೂಮ್ ಬಾಡಿಗೆ, ಊಟಿಂದೇನು ಕಮ್ಮಿ ರೀ, ಅಂದ್ರೂ ಮ್ಯಾಗ ಮ್ಯಾಗ ಖರ್ಚಾಗ್ಯಾವ. ಅಲ್ಲಿ ಇಲ್ಲಿ ಊಟ ಮಾಡಿ ಅಂದ್ರೆ ದಾಸೋಹದಾಗ ಒಂದು ಎರಡು ತೊಲೆ ಉಂಡಿದೇವ್ರಿ. ಉಳ್ಕಿದ ಹೊರಗೆ ನಾಷ್ಟ ಅದು ಇದು ಎಲ್ಲ ಮಾಡಿದೇವ್ರಿ. ನಾವು ನೋಡ್ರಿ, ಫಸ್ಟ್ ದಿನ ಪುರಿ ಅದು ತಿಂದಿದ್ದೆವು, ಹೊರಗೆ ಫುಲ್ ಎಂಜಾಯ್ ಮಾಡಿದೇವೆ ರೀ. ಅಂಥ ಪರಿ ಏನು ಖರ್ಚಾಗಿಲ್ಲ ಅಂದ್ರೆ ಏಳು ಎಂಟು ಸಾವಿರ ರೂಪಾಯಿ ಬಂದದ ರೀ ನಮಗೆ ಅಷ್ಟು ಮಂದಿ ನಮಗೆ ಪಾರ್ಗಳಿಗೆ. ಅಲ್ಲಿ ಏಳು ಎಂಟು ಬಂದದ ರೀ. ಮತ್ತು ಇಲ್ಲಿ ಬಟ್ ಬಟ್ಟಿಗೆ ಏನಿಲ್ಲ ಅಂದ್ರೆ ಐದು ಸಾವಿರ ರೂಪಾಯಿ ಹೋಗ್ಯಾರ ನಮಗೆ ಬಟ್ಟೆ ಅಷ್ಟು ಮಂದಿಗೆ ಶಾಪಿಂಗ್ ಮಾಡ್ಲಕ್ಕ, ನಂಗೆ ಯಜಮಾನ್ರಿಗೆ ಪಾರ್ಗಳಿಗೆ ಅದೆಲ್ಲ ತೋಲಕ ಐದು ಸಾವಿರ ರೂಪಾಯಿ ಹೋಗ್ಯಾರ ಖರ್ಚು. ಮ್ಯಾಗಿದ್ದೆಲ್ಲ ಖರ್ಚು ಬಿಟ್ಟದ್ರಿ. ಆ ಕಡೆ ಒಂದು ಒಟ್ಟು ಏಳು ಎಂಟು ಸಾವಿರ ರೂಪಾಯಿ ಖರ್ಚು ಬಂದದ ರೀ ಫ್ರೆಂಡ್ಸ. ಖುಷಿ ಆಯ್ತು ರೀ ತಿರ್ಗಾಡಿ ಬಂದಿದ್ದು. ಒಟ್ಟು ಯಜಮಾನ್ರಿಗೆ ಬೊಕ್ಕ ದಿನ ಮ್ಯಾಗ ಕರ್ಕೊಂಡು ಹೋಗಿದ್ರಲ್ಲ ಯಜಮಾನ್ರು, ನಂಗೆ ಖುಷಿ ಆಯಿತು. ಇಷ್ಟು ದಿನ ಹೋಗ್ಬೇಕು ಹೋಗ್ಬೇಕಂತಿದ್ದೇವೆ ರೀ ಟ್ರಿಪ್ಗೆ ಹೋದ ಹೋಗ್ಬೇಕಂತಂದ್ರೆ ರೊಕ್ಕ ಇರ್ತಿದ್ದಿಲ್ಲ ರೀ.
ಚಾರ್ಜ್ ಐದು ಬೇಕಪ್ಪ, ಐದು.
ರೊಕ್ಕ ಇದ್ದಾಗ ಟೈಮ್ ಇರ್ತಿದ್ದಿಲ್ಲ. ಈಗೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಯಜಮಾನ್ರು ಕರ್ಕೊಂಡು ಹೋಗ್ಯಾರ, ಖುಷಿ ಆಯಿತು.
ಈಗ ಅವ ತುಸ್ತಾನ.
ಇಷ್ಟೇ ಇಷ್ಟು ಖರ್ಚು ಬಂದದ ರೀ. ನೋಡ ಮತ್ತೆ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಯಜಮಾನ್ರು. ಈಗಂತ ಏನು ಕರ್ಕೊಂಡು ಹೋಗಲ್ಲ ರೀ, ಸೀಸನ್ ಕಲಾಸ ಸ್ವಲ್ಪ ಮನೆಗೆ ಇರ್ತಾರೆ.
ಈಗ ತುಸ್ತಾನ.
ಈಗೇನು ಕರ್ಕೊಂಡು ಹೋಗಲ್ಲ, ಇನ್ನು ಮುಂದೆ ಕರ್ಕೊಂಡು ಹೋಗ್ತಾರೆ ರೀ.
ಕೊಲಗಣ
ಸೀಸನ್ ಚಾಲು ಆದ್ಮ್ಯಾಗ ಅಲ್ತಾನೆ ಎಲ್ಲಿ ಏನು ಕರ್ಕೊಂಡು ಹೋಗಲ್ಲ ರೀ.
ಕೊಲಗಣ ಅಲ್ಲ, ತುಸ್ಕೊಲಗಣ
ಸೊ ಅಲ್ಲಿ ಬಂದ ನಡೆದು ಮಾಡೋಕ್ಕೆ ಆಗಿಲ್ಲ ರೀ ವಿಡಿಯೋ, ಹೈರಾಣ ಆಗ್ಬಿಟ್ಟದ ಕೈ ಕಾಲು ಅದೆಲ್ಲ, ಅದಕ್ಕೆ ಮಾಡಿಲ್ಲ.
ತುಸ್ಕೊಲಗಣ ತುಸ್ಕೊಲಗಣ
ಈಗ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ನೋಡ್ರಿ. ಕೆಲಸ ಮಾಡೀನಿ, ಈಗ ಮನ್ಕೋತೀನಿ ರೀ ಒಂದು ಜರ ನಿದ್ದೆ ಹೊಂಟದ.
ತುಸ್ಕೊಲಗಣ ಈಗ ತುಸ್ಕೊತಾನ.
ಮಕ್ಕೊಂಡೆದ್ದು ಯಜಮಾನ್ರು ಬರ್ತಾರೆ, ಅವ್ರು ಬಂದ್ಮ್ಯಾಗ ಅಡುಗೆ ಕೆಲಸ ಮಾಡ್ತೀನಿ ರೀ. ಮುಂದಿಂದು ಅಡುಗೆ ಮಾಡ್ತೀನಿ. ಅದು ಹಿಟ್ಟು ನಾನು ಇಡ್ತೀನಿ ರೀ ಸದ್ಯಕ್ಕೆ.
ಚಿಕ್ಕಪ್ಪ
ನಾನು ಇಟ್ಕೊಂಡು ಒಂದು ಸ್ವಲ್ಪ ಮನ್ಕೋತೀನಿ. ಮನ್ಕೊಂಡು ಅಂದ್ಮ್ಯಾಗ ಯಜಮಾನ್ರು ಬರ್ನ ಪಲ್ಯ ಅದು ಮಾಡ್ತೀನಿ ಅಂತ್ರಿ.
ತುಸ್ಕೊಲಗಣ
ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಹಾಕ್ರಿ. ನಂಗೆ ಜಾಸ್ತಿ ಆರಾಮಿಲ್ದ ಮಟ್ಟಿಗೆ ಮಾಡೋಕ್ಕಾಗಿಲ್ಲ ರೀ ವಿಡಿಯೋ.
ಅಣ್ಣ ತುಸ್ಕೊಲಗಣ.
ಬಿಡಲ್ರಿ ನಾ ಯಾವಾಗ ವಿಡಿಯೋ ಅದು ಮಾಡೋದು ಬಿಡಲ್ರಿ. ಆರಾಮಿಲ್ದ ಮಟ್ಟಿಗೆ ಮಾಡಿಲ್ಲ.
ನಮ್ಮತ್ತೆ ಹೇಳಲ್ಲ.
ವಿಡಿಯೋ ಅಪ್ಲೋಡ್ ಮಾಡೋದನ್ನು ಬಿಡಲ್ಲ, ವಿಡಿಯೋ ಮಾಡೋದನ್ನು ಬಿಡಲ್ಲ.
ನಾ ನಾ ಪಕ್ಕ ಕೊಂಡಿರ್ತೀನಿ ನೋಡಿ.
ಈ ಕಡೆ ಈ ಕಡೆ ಒಂದು ಸ್ವಲ್ಪ ಅಲ್ಲಿ ಹೋಗ್ಬರ್ನ ಇದಾಗ್ಬಿಟ್ಟೈತ್ರಿ, ಅದಕ್ಕೆ ಬಿಟ್ಟಿನಿ.
ತುಸ್ತಾನ ತುಸ್ತಾನ ಯಾರಿಗ ಈಕಿಗೆ
ಇನ್ನೇನು ಬಿಡಲ್ರಿ. ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ್. ಮತ್ತೇನಿಲ್ಲ ರೀ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಡಾಲರ್ಸ್ ಯಾಕೋ ಭಾಳ ಮಕ್ಕಳು ಕಮ್ಮಿ ಕಮ್ಮಿ ಇದ್ರದಿಂದ ಏರಕತ್ತಾವ್ರಿ ಫ್ರೆಂಡ್ಸ.
ಅವ ತುಸ್ಕೊಲಗಣ.
ಮಕ್ಕಳು ವೀಸ್ನು ಕಮ್ಮಿ ಆಗಿಬಿಟ್ಟವ್ರಿ, ಡಾಲರ್ಸ್ನು ಏರಲ್ಲಾಗ್ಯಾರ, ಅಷ್ಟು ಕಟ್ಟ್ಯಾವ ರೀ. ನೋಡಮ್ಮ ಯಾವಾಗ ಆಗುತ್ತೆ ಏನೋ, ಎಂದು ಬರ್ತದೆ ಏನೋ.
ಈಗಕ್ಕೆ ತುಸ್ತಾನ.
ಮುಂದಿನ ಮುಂದೆ ರೀ ನಾವು ಮಾ ಪ್ರಯತ್ನ ಮಾಡಂಗೆ ಮಾಡೋದ್ರಿ. ಅದಕ್ಕೆ ಪ್ರತಿಫಲ ದೇವ್ರು ಕೊಟ್ಟೆ ಕೊಡ್ತಾನೆ. ನಾವು ಎಷ್ಟು ಪ್ರಯತ್ನ ಮಾಡ್ತೀವಿ ಮಾಡ್ತೀವಿ, ಇವತ್ತಲ್ಲ ನಾಳೆ ಕೊಟ್ಟೆ ಕೊಡ್ತಾನೆ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸರಿ, ಇದ್ರ ಕಲೆಗೆ ಮಾಡೋಕ್ಕಾಗಿಲ್ಲ ವಿಡಿಯೋ ಅಷ್ಟೇ, ಮತ್ತೇನಿಲ್ಲ ರೀ. ಆರಾಮಿಲ್ದ ಮಟ್ಟಿಗೆ ಈಗ ಒಂದು ಸ್ವಲ್ಪ ಮುಂದೆ ಆರಾಮ ಆರಾಮಲ್ಲತ್ತದ್ರಿ, ಹಂಗೆ ಮಾಡ್ತೀನಿ ರೀ ಫ್ರೆಂಡ್ಸ. ಮಾಡಿ ಹಾಕ್ತೀನಂತ್ರಿ. ಇವತ್ತು ಇಲ್ಲಿಗೆ ಏನು ಮಾಡ್ತೀನಿ, ಒಂದು ಸ್ವಲ್ಪ ಮನ್ಕೋತೀನಂತ್ರಿ. ಮುಂದಿನ ಬ್ಲಾಗ್ ಒಳಗೆ ಸಿಗ್ತೀನಿ ಮತ್ತೆ. ಬಾಯ್ ರೀ ಫ್ರೆಂಡ್ಸ. ಹ್ಞೂ ಯಜಮಾನ್ರು ಬರ್ನ ಕಂಟಿನ್ಯೂ ಮಾಡ್ತೇನೆ, ಚೀರ್ಬೇಡಪ್ಪ.
ಬಾ ಪಪ್ಪ ಬಲ್ಲ ನಮ್ಮ ಮಾನಿಕಾಯ್ ತರ್ತಾನ ಮಾನಿಕಾಯಿ.
ಹ್ಞೂ ಹ್ಞೂ ಮಾಣಿಕ್ಯ.